ಇದಕ್ಕೆ ಎಲ್ಲ ನಮ್ಮ ಸಂಕೇಶ್ವರದ ಮುಖಂಡರು, ರೈತರು, ವಿವಿಧ ಸಂಘಟನೆಯವರು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ನಾವು ಸತತ ಎಂಟು ದಿನಗಳ ಕಾಲ ಗುರ್ಲಾಪುರ ಕ್ರಾಸ್ ಕಬ್ಬಿನ ಬೆಲೆ ನಿಗದಿಗೋಸ್ಕರ ಹೋರಾಟ ಪ್ರಾರಂಭವಾದರೂ ಸಹಿತ ಸರ್ಕಾರ ಕಿಂಚಿತ್ತೂ ಕಾಳಜಿ ಮಾಡಿಲ್ಲ. ಸರ್ಕಾರ ಕಿಂಚಿತ್ತೂ ಕಾಳಜಿ ಮಾಡಿಲ್ಲ. ಏನು ಸಚಿವ ಎಚ್ ಕೆ ಪಾಟೀಲ್ ಅವರು, ಅದೇ ರೀತಿ ಶಿವಾನಂದ ಪಾಟೀಲ್, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್. ಶಿವಾನಂದ ಪಾಟೀಲ್ ಯಾಕಪ್ಪ ಅಂದ್ರ ಅವನು ಮಣ್ಣಿನ ಗೊಂಬೆ ಇದ್ದಂಗ, ಅವನ ಹತ್ರ ಏನೂ ಇಲ್ಲ. ನಿನ್ನೆ ಸಿ ಎಂ ಒಂದು ಕಾಲ್ ಮಾಡಿದಾಗ ನಾ ಏನ್ ಮಾಡ್ಬೇಕಂತ ಕೇಳಿದಾಗ ಏನೂ ಮಾಡ್ಬೇಡ ಅಂತ ಹೇಳಿದ್ರು ಸಿ ಎಂ ಅವ್ರು. ನೀನು ಹೇಳಕ್ ಹೋಗ್ಬೇಡ, ನೀ ಅಲ್ಲಿ ಹೋಗಕ್ ಹೋಗ್ಬೇಡ ಅಂತ ಹೇಳಿದ್ರು. ಆದ್ರೂ ನಾ ಅಲ್ಲಿ ಹೋಗಿ ರೈತರನ್ನ ಭೇಟಿ ಮಾಡಿ ಬರ್ತೇನೆ ಅಂತ ಹೇಳಿ ಅಲ್ಲಿ ನಾಮಕಾವಸ್ಥೆಗೆ ಏನೋ ಒಂದು ಭೇಟಿ ಕೊಡಾಕ್ ಬಂದಿದ್ದ. ಅಂತ ನಾಲಾಯಕರದಾರ ಇಲ್ಲ ಇಂಥ ಸಚಿವರೆಲ್ಲ. ಈಗ ನಮ್ಮಲ್ಲೇ ಉದಾಹರಣೆಗೆ ಹೇಳ್ಬೇಕಂದ್ರ ಏನ್ ಕಾರ್ಖಾನೆ ಮಾಲೀಕರು ಬೆಳಗಾವಿ ಜಿಲ್ಲೆ ಒಳಗ ಇಪ್ಪತ್ತೊಂಬತ್ತು ಕಾರ್ಖಾನೆ ಇದಾವ. ಈ ಇಪ್ಪತ್ತೊಂಬತ್ತು ಕಾರ್ಖಾನೆ ಮಾಲೀಕರ ಎಂತಿಂತ ಪ್ರಭಾವಿಗಳು ಅದಾರ, ಎಂತಿಂತ ಕೋಟ್ಯಾಧೀಶರ. ಇವತ್ತ ಅವ್ರ ಹತ್ತ ತಲೆಮಾರ ತಿನ್ನೋಟ್ ರೊಕ್ಕ ಮಾಡ್ಯಾರ, ಫ್ಯಾಕ್ಟ್ರಿ ಮಾಡ್ಯಾರ, ಅದು ರೈತರನ್ನ ಡಬ್ಬ ಹಾಕಿ ರೈತರನ್ನ ಮಣ್ಣು ಕೊಟ್ಟ ಮಾಡ್ಯಾರ, ರೈತರನ್ನ ಗೋರಿ ಮೇಲೆ ರೊಕ್ಕ ಮಾಡ್ಯಾರ. ಇವ್ರೇನ್ ಹಂಗ ಕಸ ತೆಗದ ನೀರ್ ಹಾಸಿ ಏನು ಮಾಡಿಲ್ಲ ಇವ್ರು ಯಾರು. ಇವತ್ತ ಉದಾಹರಣೆಗೆ ಹೇಳ್ಬೇಕಂದ್ರೆ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ರಮೇಶ್ ಕತ್ತಿ ಇರ್ಬೋದು, ಅದೇ ರೀತಿ ಪ್ರಭಾಕರ್ ಕೋರೆ ಇರ್ಬೋದು, ಅಣ್ಣಾ ಸಾಹೇಬ್ ಜೊಲ್ಲೆ ಇರ್ಬೋದು. ಇವ್ರನ್ನೆಲ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ ಎಡ್ಡೆಡ್ ಎಕರೆ ಹೊಲ ಮಾಡಾಕ ಹಚ್ಚಿ ಇವ್ರನ್ನ ಕಸ ತೆಗಿಯಾಕ ಕಳಿಗಿರಾಕ ಹಚ್ಚಿ ಒಂದ್ ಎರಡ್ ಎಮ್ಮೆ ಕಟ್ಟಾಕ ಹಚ್ಬೇಕು. ಅವಾಗ ಇವ್ರಿಗೆ ರೈತರ ಅನುಭವ ಏನನ್ನೋದು ಗೊತ್ತಾಕೈತಿ. ಇವ್ರಲ್ಲ ಅರ್ಥ ಮಾಡ್ಕೋಬೇಕಾ? ಯಾಕಂದ್ರೆ ರೈತನ ಪರಿಸ್ಥಿತಿ ಇವತ್ತು ಏನಾಗತೈತಿ, ರೈತ ಯಾಕೆ ಇವತ್ತ ರಸ್ತೆಗ್ ಬಂದು ಕೂತಾನೋ, ಎಂಟು ದಿನ ಕೂತ್ರು ಇವ್ರಿಗೆ ಕನಿಕರ ಇಲ್ಲಂದ್ರ ಒಬ್ಬ ಇವತ್ತು C M chief minister Priyank Kharge ಒಂದ್ ಲೆಟರ್ ಬರೀತಾನ, ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕಂತೇಳಿ. ಒಂದ್ ಲೆಟರ್ ಬರ್ದಾಗ ಇಮಿಡಿಯೇಟ್ ಅದಕ್ಕೆ ಆಕ್ಷನ್ ತಗೋತಾರೋ. ಈಗ ರೈತರು ಎಂಟು ದಿನ ಆತು, ಲಕ್ಷಾಂತರ ಜನ ರೈತರ ಬೀದಿ ಒಳಗ್ ಕೂತಾರ. ಇವತ್ತು ವಿಜಯಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬೆಳಗಾವಿ ಇರ್ಬೋದು, ಎಲ್ಲಾ ಕಡೆ ರೈತರು ರಸ್ತಾ ಕೇಳಿದಾರು. ಆದ್ರೂ ಇವತ್ತು ಸಿ ಎಂ ಆರಾಮದನ್, ಎ ಸಿ ರೂಮ್ನಾಗ ಆರಾಮ್ ಕೂತಾರ ಇವರೆಲ್ಲ. ಇವ್ರದೇನ್ ಸಚಿವ ಸಂಪುಟ ಐತಿ, ಎಲ್ಲರೂ ಆರಾಮ್ ಕೂಡ ಇದ್ರ ಬಗ್ಗೆ ಒಂದ್ ಯಾಕಂದ್ರೆ ಅವ್ರನ್ನ ಸ್ವತಃ ಎರಡು factory ಮನಸ್ಸು ಮಾಡ್ರ ಅವ್ರಿಗೆ ಒಂದ್ ನಿಮಿಷದ ಕೆಲಸ ಇವತ್ತು ಘೋಷಣೆ ಮಾಡಿರ.
Kajal can refer to Kajal Aggarwal, an Indian actress in Telugu, Tamil.
Society ಎಲೆಕ್ಷನ್ದಾಗ ಇವತ್ತು ಸತೀಶ್ ಜಾರಕಿಹೊಳಿ ಅವರ, ರಮೇಶ್ ಕತ್ತಿ ಅವರ ಪ್ರತಿ ಮನೆ ಮನೆಗೆ ಅಡ್ಡಾಡಾರ. ಅರ್ಥ ಮಾಡ್ಕೋಬೇಕು ನಾವೆಲ್ಲ. ಯಾಕಂದ್ರ ಅಲ್ಲಿ ಇನ್ಕಮ್ ಬರ್ತೈತಿ. ಒಂದ್ ಸಲ ಎಲೆಕ್ಷನ್ದಾಗ ಆರಿಸಿ ಬಂದ್ರೆ ಇನ್ಕಮ್ ಹೆಂಗ್ ಬೇಕು ಅಂತ ತಕ್ಕೋತಾರ. ಆದ್ರೆ ಇಲ್ಲಿ ರೈತರಿಗೆ ಕೊಟ್ಟು ಅಂದ್ರೆ ನಮಗ್ ಲಾಸ್ ಆಕಕ್ಕ, ಅವ್ರಿಗೇನ್ ಲಾಸ್ ಇಲ್ಲ, ಬರೋ ಇನ್ಕಮ್ ಕಡಿಮೆ ಆಕತ್ತೆ ಅನ್ನೋ ಲೆಕ್ಕಕ್ಕೆ ಇವತ್ತು ರೈತರಿಗೆ ಕಾಳಜಿ ಮಾಡತ್ತಿಲ್ಲ. ಇಂಥವ್ರ ನಾವೆಲ್ಲ ಚುನಾವಣೆ ಒಳಗ ಪಾಠ ಕಲಿಸ್ಬೇಕು. ಯಾಕಂದ್ರ ಚುನಾವಣೆ ಬಂದೈತಂದ್ರ ಎರಡು ತಿಂಗಳು ಇಲ್ಲಿ ನಮ್ಮ ಮನೆ ಮನೆ ಅಡ್ಡಾಡ್ತಾರ, ನಮ್ ಕಾಲ್ ಬೀಳ್ತಾರ ಅವ್ರ.
ಅದು ಚುನಾವಣೆ ಅವ್ರು ಗೆದ್ದು ಬಂದ್ರೆ ನಾವ್ ಯಾರು ಅನ್ನೋದು ಗೊತ್ತಿರಂಗಿಲ್ಲ ಅವರಿಗೆ. ಜನರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇರಂಗಿಲ್ಲ. ಇವತ್ತು ಕಬ್ಬು ಬೆಳೆಗಾರರಿಂದ ಒಂದು ಟನ್ ಕಬ್ಬಿಗೆ ನಾಲ್ಕೂವರೆ ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತೈತೆ. ಇದು ನಾವ್ ಹೇಳಿದ್ದಲ್ಲ, ರೇಣುಕಾಬಾಯಿ ಮುರ್ಕುಂಬಿ ಫ್ಯಾಕ್ಟ್ರಿ ಮಾಲಕರು ಹೇಳ್ಯಾರ ಇದನ್ನ. ಅವಾಗ ಹತ್ತು ವರ್ಷದಿಂದ ಹೇಳ್ಯಾರ, ಈಗ ಹತ್ತು ಸಾವಿರ ಹೋಗ್ತೈತಿ. ಆ ನಾಲ್ಕೂವರೆ ಸಾವಿರದಾಗ ಬರೀ ಎರಡ್ ಸಾವಿರ ಕೂಡ ಪುಣ್ಯಾತ್ಮ ಇರ್ತಾವೆ. ನಾವು ಹೋದ ಸಲ ಅಧಿವೇಶನ ಇದು ಮಾಡತ್ತೀವಿ.